ಧಾರವಾಡ ಯೂನಿವರ್ಸಿಟಿ ಅವ್ರಿಗೆ ಕಬ್ಬಿಗೆ ಏನು ಹೇರಪ್ಪ, ಕಬ್ಬ ಹಚ್ಚಬೇಡ್ರಿ ಅಂತ ಹೇಳಿ ಬ್ಯಾನ್ ಮಾಡಿದ್ವು, ಇದಕ್ಕೆ ರೋಗ ಭಾಳ ಬರುತ್ತೆ ಅದೆಲ್ಲ ಹೇರ್. ಹಿಂಗಾಗಿ ಅದ್ರ ಮ್ಯಾಗ ಮನಸ್ಸು ಹೊತ್ತು ನಮ್ಗೆ ಯಾವ್ದಾರ ಒಂದು ವ್ಯಕ್ತಿಗೆ ನೀವು ಏನೂ ಇಲ್ದಾನ ನೀನು ಒಂದು ರೋಗ ಐತಪ್ಪ ಅಂತ ಹೇಳಿ ಯಾವ್ದಾರ ಒಬ್ಬ ತಲೆಯಾಗ ಹಾಕಿದಂದ್ರೆ ಅದು ನನ್ನ ಲೆಕ್ಕ ನೋಡ್ಬೇಕಾದ್ರೆ ಈಗ ಸದ್ಯಕ್ಕೆ ಬಂದವರೆಲ್ಲ ಹೇಳ್ತಾರೆ ಇದು ಎಕರೆಗೆ ನಲ್ವತ್ತು ಟನ್ ಬೀಳುತ್ತೆ ಅರವತ್ತು ತಿಂಗಳದಾಗ. ಈ ಕಬ್ಬ ಈ ಟೈಪ್ ಬಿದ್ದದ ಇಲ್ಲಿವರೆಗೆ ನೋಡಿಲ್ಲ. ಈ ಕಬ್ಬ ಬಿಟ್ರೆ ಬೇರೆ ಯಾವ್ದು ಮಾಡಂಗೇ ಇಲ್ಲ ಕಬ್ಬನ. ನೋಡ್ರಿ ನನ್ನ ಲೆಕ್ಕಲೆ ಸುಮ್ಮನೆ ಒಂದು ಮೂರು ಮನೆ ಕಬ್ಬು ತಯಾರಾಗುತ್ತೆ. ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ಹೇಳ್ತನು, ತೇರಾ ತೀನ್ ಸಿಂಚವ್ರಿ ಹತ್ರ ಕಬ್ಬ ನೋಡಿದ ಲೆಕ್ಕಲೆ ಹೋಗುವ ಇದ್ರ ಡಬಲ್ ಹೊಂಟತಿ. ಇದ್ರಾಗ ಏನೋ ಸಂಶಯ ಐತಂದ್ರೆ ನಮ್ಮ ಹೊಲಕ್ಕೆ ಬಂದು ನಮ್ಮ ಪ್ಲಾಟ್ ನೋಡ್ರಿ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ಎಲ್ರಿಗೂ Krushiyinda khushi ಚಾನಲ್ಗೆ Balesh Manas ಯೂಟ್ಯೂಬ್ ಚಾನಲ್ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆಯೇ ಒಂದು ಮುಖ್ಯವಾದ ಒಂದು ವಿಚಾರ ಸ್ನೇಹಿತರೆ, ಕಬ್ಬಿನ ತಳಿಗಳಲ್ಲಿ ನಾವು ಯಾವುದನ್ನು ಬಳಸಬೇಕು, ಹೆಚ್ಚಿನ ಇಳುವರಿಯನ್ನು ಕೊಡ್ತಕ್ಕಂಥ ತಳಿಗಳ ಯಾವ್ಯಾವು ಅಂತಕ್ಕಂಥದ್ದನ್ನು ಎಲ್ಲ ರೈತರು ನೋಡ್ತಾ ಬರ್ತಾರೆ. ಅದರಲ್ಲಿ ಅತಿ ಹೆಚ್ಚು ಕಡಿಮೆ ಅವಧಿಯಲ್ಲಿ ಇಳುವರಿಯನ್ನು ಕೊಡ್ತಕ್ಕಂಥ ಒಂದು ತಳಿ ಯಾವುದು ಅನ್ನೋದನ್ನು ಹುಡುಕ್ತಾ ಹೋದಾಗ ಇಲ್ಲಿ ನಮಗೆ ಒಂದು ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಅಂತಕ್ಕಂಥ ಒಂದು ತಳಿ
ಎಸ್ ಎನ್ ಕೆ ಕಬ್ಬು ನೋಡ್ರಿ. ಅದು ಕಡದ ಹದಿನೈದು ದಿವಸನ್ಯಾಗ ಈ ಆಳ್ತಿ ಕೋಲಿ ಹೊಡಿತೈತಿ. ಕೋಲಿ ಭಾಳ ಹುಚ್ಚ ಮಾತು ಹೊಡಿತೈತಿ ನೋಡ್ರಿ. ಇದು ಎಸ್ ಎನ್ ಕೆ ಐತ್ರಿ ನೋಡ್ರಿ. ಒಟ್ಟ ಬೊಂಬೆ ಹೇಳ್ತೈತ್ರಿ ಅದು ಕಡದ ಒಟ್ಟ. ಈಗ ಹದಿನೈದು ದಿವಸ ಆಗೈತಿ ನೋಡ್ರಿ. ಒಟ್ಟ ಜನವರಿ ಆರನೇ ತಾರೀಕು ಕಡದದ್ರಿ ನೋಡ್ರಿ. ಒಟ್ಟ ಭಾಳ ಲೇಟ್ ಬರ್ತೈತೆ ರೀ ಬೊಂಬ ಇದು. ಕಬ್ಬು ಚಲೋ ಹೊಂಟೈತ್ರಿ ಇದು. ಇಪ್ಪತ್ತ ಗುಂಟೆದಾಗ ಮೂವತ್ತೆಂಟು ಟನ್ ಹೊಂಟೈತ್ರಿ ನೆಲದಾಗ ರೀ. ಮೂವತ್ತೆಂಟು ಟನ್ ಇಪ್ಪತ್ತು ಗುಂಟೆದಾಗ ರೀ. ಚಲೋ ಐತ್ರಿ ಇದು. ಏಕನ ಬರತ್ ನೋಡ್ರಿ. ಒಟ್ಟ ಮಾಡಿ ಐತಿ ನೋಡ್ರಿ ಇದು. ಈ ಆತಿ ಕಲ್ಲದ ನೋಡ್ರಿ. ಒಟ್ಟ ಫುಲ್ ಕಲ್ಲ ನೆಲದಾಗ ಚಲೋ ಬೆಳೆಯತ್ರಿ ಇದು. ಕೆರೆಗೆ ಏನ್ ಕೆಲಸ ಕೊಡತ್ತಿಲ್ಲ ಆಮೇಲೆ ರೀ ನಮ್ಮ ಅಡ್ಡಿ ನೆಲಕ್ಕ ಈ ಬಿಳಿ ಗರಸನ್ಯಾಗ ಐತ್ರಿ. ಗರಸ ಕೆಂಪು ಮಣ್ಣ ಮಿಕ್ಸ್ ಇದ್ದದ ಇದೈತ್ರಿ ಇದು ಪಟ್ಟಿ. ಚಲೋ ಐತಿ ನೋಡ್ರಿ ಇದು ಎಲಕ ಎಲ್ಲ ಹಚ್ಚ್ರಿ ಇದು ಎಸ್ ಎನ್ ಕೆ ರೀ. ಒಟ್ಟ ಒಂಬತ್ತು ತಿಂಗಳನ್ಯಾಗ ಇಪ್ಪತ್ತು ಗುಂಟೆದಾಗ ಮೂವತ್ತೆಂಟು ಟನ್ ಬಿದ್ದೈತಿ ನೋಡ್ರಿ.
ನೀವು ಕೇಳಿರ್ಬೋದು ಇದು. ಮತ್ತು ಹಾಗೆ ಇನ್ನೊಂದು ತಳಿ ಎರಡೂ ಕೂಡ ಈ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದವರು ಬ್ಯಾನ್ ಮಾಡಿದರು ಅಂತ ನೀವು ಕೇಳಿ ಕೇಳಿರ್ತೀರ ಸ್ನೇಹಿತರೆ. ಆದರೆ ಇಲ್ಲಿ ಉತ್ತಮವಾದ ತಳಿ ಇದೆ ಅನ್ನೋದು ತಿಳಿತಾ ಇದೆ ಸ್ನೇಹಿತರೆ. ಸಾಕಷ್ಟು ರೈತರನ್ನ ನಾನು ಸಂದರ್ಶನ ಮಾಡಿ ಆ ಪ್ಲಾಟ್ಗೆ ವಿಸಿಟ್ ಕೊಟ್ಟು ನೋಡಿ ನೋಡಿದಾಗ ತುಂಬ ಒಂದು ಉತ್ತಮ ಪ್ರತಿಕ್ರಿಯೆ ಈ ತಳಿಯ ಒಂದು ಕಬ್ಬಿನ ಇಳುವರಿ ಬಗ್ಗೆ ಹಾಗೆ ಬೆಳವಣಿಗೆ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ. ಅದರಲ್ಲಿಯೂ ಕೂಡ ಇಲ್ಲಿ ನಮ್ಮ ಒಬ್ಬರ ರೈತರದ್ದು ಅಣ್ಣಾ ಸಾಹೇಬ್ ಬೆಳಗಾವಿ ಅವರು, ಅವರಿಂದ ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳೋಣ ಬನ್ನಿ ಸ್ನೇಹಿತರೆ.
ನಾವು ಆಗಸ್ಟ್ ತಿಂಗಳದಾಗ ಇದು ಇನ್ನು ಧಾರವಾಡ ಯೂನಿವರ್ಸಿಟಿ ಅವ್ರಿಗೆ ಕಬ್ಬಿಗೆ ಏನು ಹೇರಪ್ಪ, ಕಬ್ಬ ಹಚ್ಚಬೇಡ್ರಿ ಅಂತ ಹೇಳಿ ಬ್ಯಾನ್ ಮಾಡಿದ್ವು, ಇದಕ್ಕೆ ರೋಗ ಭಾಳ ಬರುತ್ತೆ ಅದೆಲ್ಲ ಹೇರ್ ಅವ್ರು. ಹೇಳಿದ ಕೂಡಲೇ ನಾವೇನು ಮಾಡಿದ್ವು, ಅವ್ರು ಧಾರವಾಡ ಯೂನಿವರ್ಸಿಟಿ ಅವ್ರು ಹೇಳ್ಯಾರಪ್ಪ ಅಂದ ಬಳಿಕ ಕಬ್ಬಿಗೆ ಡೋಸು ಕಡಿಮೆ ಮಾಡಿದೆವು, ಅದರ ಟಾನಿಕ್ ಸ್ಪ್ರೇನು ಕಡಿಮೆ ಮಾಡಿದೆವು. ಹಿಂಗಾಗಿ ಅದ್ರ ಮ್ಯಾಗ ಮಣಸ ಹೊತ್ತು ನಮ್ಗೆ. ಈಗ ಯಾವ್ದಾರೇ ಒಂದು ವ್ಯಕ್ತಿಗೆ ನೀನು ಏನೂ ಇಲ್ದನ ನೀನು ಒಂದು ರೋಗ ಐತಪ್ಪ ಅಂತ ಹೇಳಿ ಯಾವ್ದಾರೇ ಒಬ್ಬ ತಲೆಯಾಗ ಹಾಕಿದಂದ್ರೆ ಅದು ಹೆಂಗೆ ಆಗ್ತೈತ್ಲ, ಆ ಟೈಪ್ ನಮ್ಗೆಲ್ಲ ಇದನ್ನ ತಲೆಯಾಗ ಹಾಕಿದ ಕೂಡಲೇ ನಾವು ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಲಿಲ್ಲ. ಆದ ಕಾರಣದಿಂದ ಈ ನನ್ನ ಲೆಕ್ಕಲೆ ನೋಡ್ಬೇಕಾದ್ರೆ ಈಗ ಸದ್ಯಕ್ಕೆ ಬಂದವರೆಲ್ಲ ಹೇಳ್ತಾರು ಇದು ಎಕರೆಗೆ ನಲ್ವತ್ತು ಟನ್ ಬೀಳ್ತೈತಿ ಆರೂವರೆ ತಿಂಗಳದಾಗ. ಈ ಕಬ್ಬ ಈ ಟೈಪ್ ಬಿದ್ದದ್ದು ನಾವು ಇಲ್ಲಿವರೆಗೆ ನೋಡೇ ಇಲ್ಲ. ಆದ ರೀತಿಯಿಂದ ಎಲ್ಲ ರೈತ ಬಾಂಧವರು ಹೇಳೋದು ಏನಪ್ಪಾ ಅಂದ್ರೆ, ಆ ಕಡೆ ಇಂಗಡಿ ಅದ ನಮ್ಮ ಮಾಮಗಳದಾರು, ಅವ್ರಿಗೆ ಅವ್ರು ಈ ಲಾಗನ ಬಿಟ್ರೆ ಈ ಕಬ್ಬ ಬಿಟ್ರೆ ಬೇರೆ ಯಾವ್ದು ಮಾಡಂಗೇ ಇಲ್ಲ ಕಬ್ಬನ. ನೋಡ್ರಿ, ಈಗ ನಾನು ಎತ್ತರ ಕೈ ಮ್ಯಾಗ ಐತಿ ಕಬ್ಬ, ಚಲೋ ಹತ್ತು ಫುಟ್ ಐತಿ, ಇನ್ನ ಒಂದು ಹದಿನೈದು ಇಪ್ಪತ್ತು ದಿವ್ಸ ಹೋದೈತಿ. ನನ್ನ ಲೆಕ್ಕಲೆ ಇನ್ನೂ ಒಂದು ಮೂರು ಗಣಿಗೆ ಕಬ್ಬು ತಯಾರಾಗೈತಿ ಈ ಕಬ್ಬಿಗೆ. ಅದ್ ಲೆಕ್ಕಲೆ ಅದಾಗ ನಾ ಇದು ಎಲ್ಲರಿಗೆ ವಿನಂತಿ ಮಾಡ್ಕೊಂಡು ಹೇಳ್ತನು, ತೇರಾ ತೀನ್ಸಿ ಚೌರಿ ಹತ್ರ ಕಬ್ಬ ಲಾಗಣದಾಗ ಒಂದ್ ಸ್ವಲ್ಪ ಇ- ಇಳುವರಿ ಹೊಂಟದಂತ ಎಲ್ಲಾರು ಹೇಳ್ತಾರು, ಇದ್ರಾಗ ಹೊಂಟದೈತಿ. ಕೊಡೋ ಪ್ಲಾಟ್ ಬಂದು ನೋಡಿದ ಲೆಕ್ಕಲೆ ಕೊಡುವ ಇದ್ರ ಡಬಲ್ ಹೊಂಟತೈತಿ, ಇದ್ರಾಗ ಏನೂ ಸಂಶಯ ಇಲ್ಲ. ತಮ್ಗೆ ಯಾರ್ಯಾರಿಗೆ ಸಂಶಯ ಇತ್ತಂದ್ರೆ ನಮ್ಮ ಹೊಲಕ್ಕೆ ಬಂದು ನಮ್ಮ ಪ್ಲಾಟ್ ನೋಡ್ರಿ ಅಂತ ಹೇಳಿ ಇಚ್ಛೆ ಪಡ್ತೀನಿ. ನಮಸ್ಕಾರ.
ಬ್ಯಾನ್ ಆಯಿತು ಹಾಗೆ ಹೀಗೆ ಅಂತ ಎಲ್ಲ ಕಡೆ ಆದರೂ ಕೂಡ ಎಲ್ಲ ರೈತರು ಎಲ್ಲ ರೈತರು ಅನ್ನೋಕ್ಕಿಂತನೂ ಕೆಲವಷ್ಟು ರೈತರು ಇದನ್ನು ಬಿಟ್ಟೇ ಎಲ್ಲ ಮಾಡ್ತಾ ಬಂದಿದ್ದಾರೆ. ಅದರಿಂದ ಒಂದು ತುಂಬ ಒಳ್ಳೆಯ ಪ್ರತಿಕ್ರಿಯೆ, ಒಳ್ಳೆಯ ಅವರಿಗೆ ಇಳುವರಿ ಕೂಡ ಸಿಗ್ತಾ ಬಂದಿದೆ. ಹೀಗಾಗಿ ಈ ತಳಿಯನ್ನು ಬೆಳಿಬೇಕು ಬೇಡವೋ ಅಂತಕ್ಕಂಥ ಒಂದು ಗೊಂದಲದಲ್ಲಿ ನಮ್ಮ ಎಲ್ಲ ರೈತರು ಇರ್ತಾರೆ. ಅದರಲ್ಲಿ ಈಗ ಮಾಡಿದ ಒಂದು ಕಬ್ಬಿನ ನಾಟಿಯನ್ನು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ರೈತರ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಇದರ ಬಗ್ಗೆ ಒಂದು ತುಂಬ ಒಳ್ಳೆಯ ಪ್ರತಿಕ್ರಿಯೆ, ಒಳ್ಳೆಯ ಇಳುವರಿ ಇದೆ, ಚೆನ್ನಾಗಿದೆ. ಕಡಿಮೆ ಅವಧಿಯಲ್ಲಿ ಒಂದು ಇಷ್ಟು ಹೆಚ್ಚಿನ ಇಳುವರಿಯನ್ನು ಕೊಡ್ತಕ್ಕಂಥ ತಳಿ ಅಂದರೆ ಇದು ಒಂದೇ ಅನ್ಬೋದು. ಈ ರೀತಿ ಒಂದು ಇದರ ಬಗ್ಗೆ ತಿಳಿತಾ ಇದೆ ಸ್ನೇಹಿತರೆ. ಅದಕ್ಕೆ ಈ ತಳಿಯನ್ನು ರೈತರು ಹೆಚ್ಚು ಇಳುವರಿ ಪಡಿಬೇಕಾದಂಥ ರೈತರು ಇದನ್ನು ಮಾಡ್ಬೋದು. ಇದರಿಂದ ಯಾವುದೇ ಒಂದು ತೊಂದರೆ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗ್ತದೆ ಸ್ನೇಹಿತರೆ. ರೋಗಿದೆ ಹಾಗೆ ಹೀಗೆ ಅಂತ ಅಂತಕ್ಕಂಥ ಒಂದು ಗೊಂದಲವನ್ನು ಬಿಟ್ಬಿಡಿ ಸ್ನೇಹಿತರೆ. ಯಾವುದೇ ತಳಿ ಇದ್ದರೂ ಕೂಡ ಎಲ್ಲ ತಳಿಗೂ ರೋಗಗಳಿವೆ. ಅವುಗಳನ್ನು ನಾವು ಸರಿಯಾಗಿ ಒಂದು ನಿರ್ವಹಣೆಯನ್ನು, ಔಷಧಿಯನ್ನು ಸಿಂಪರಣೆ ಮುಖಾಂತರ ಅದನ್ನು ರೋಗ ಇದ್ದರೂ ಕೂಡ ಕಡಿಮೆ ಮಾಡ್ಕೋಬೋದು, ಇದನ್ನು ಬೆಳಿಬೋದು. ಬೆಳೆದವರೆಲ್ಲ ಒಳ್ಳೆಯ ಒಂದು ಇಳುವರಿಯನ್ನು ಪಡಿತಾ ಬಂದಿದ್ದಾರೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು ಮಾಡಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.